ಹಾಯ್ ಹಲೋ ಅಣ್ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಮುದ್ದು ಸೊಸೆಯ ನಾಳಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿನಲ್ಲಿ ಶಿವರಾಮಗೌಡರು ಒಳಗಡೆಯಿಂದ ಭದ್ರನಿಗೆ ಚಿಕಿತ್ಸೆ ಕೊಡುವಾಗ ಬರ್ತಾರೆ. ವೈದ್ಯರು ಹೊರಗಡೆಯಿಂದ ಬರ್ತಾರೆ. ನನ್ನ ಮಗ ನನ್ನ ಮಗ ಅಂತ ಆತಂಕ ಪಟ್ಟುಕೊಂಡು ಶಿವರಾಮಗೌಡರು ಗಾಬರಿಯಾಗಿ ಫುಲ್ ಎನರ್ಜಿ ಕಳ್ಕೊಂಡು ಹೊರಗಡೆಯಿಂದ ಬರ್ತಾರೆ. ಯಾವ ಜನ್ಮದ ಪುಣ್ಯ ಏನು, ನಿಮ್ಮ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎಂದು ವೈದ್ಯರು ಹೇಳಿದಾಗ ಶಿವರಾಮಗೌಡರು ಆಹಾ ತುಂಬ ಖುಷಿ ಆಯ್ತು ನನಗಿನ್ನಂತ, ಈಗ ನನ್ನ ಮಗ ತುಂಬಾ ಖುಷಿಯಾಗುತ್ತೆ, ಜೀವ ಹೋಗಿಬಿಡ್ತು ಅಂತ ಗೋವಿಂದ ಹೇಳುತ್ತಾನೆ. ನೋಡಿ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಅಷ್ಟೇ, ಸಂಪೂರ್ಣವಾಗಿ ಪೂರ್ತಿಯಾಗಿ ಗುಣ ಆಗಿಲ್ಲ. ಕೊಟ್ಟಿರುವ ಔಷಧಿಗಷ್ಟೇ ಕೆಲಸ ಮಾಡುತ್ತದೆ, ಅವರ ಮೈಯಿಂದ ಇನ್ನೂ ವಿಷ ಹೋಗಿಲ್ಲ, ಆತ್ಮ ಸೇರಿ ಕೆಲಸ ಮಾಡಬೇಕು, ಈಗ ಅವರಿಂದ ಮಾತ್ರ ಸಾಧ್ಯ, ಈಗ ಅವರಿಂದ ಮಾತ್ರ ಸಾಧ್ಯ, ಇದೊಂದು ಆಗಿಬಿಟ್ರೆ ಏನು ತೊಂದರೆ ಇಲ್ಲ ಅಂತ ಪಂಡಿತರು ಹೇಳ್ತಿರುವಾಗ ಆಗ ಏನು ಮಾಡಬೇಕು ಅಂತ ಹೇಳಿ ಪಂಡಿತರೇ ಶಿವರಾಮಗೌಡರು ಹೇಳ್ತಾರೆ. ಅದು ಸರಿ, ಅವನಿಗೆ ಮದುವೆಯಾಗಿದೆ ಎಂದು ಪಂಡಿತರು ಹೇಳುತ್ತಾರೆ. ಹೌದು ಶಿವರಾಮಗೌಡರು ಹಾಂ ಆಗಿದೆ ಎಂದು ಹೇಳುತ್ತಾರೆ. ಆಮೇಲೆ ಪಂಡಿತರು ಹೇಳ್ತಾರೆ, ಅವನ ಹೆಂಡತಿಯನ್ನು ಕರೆಸಿ ಅಂತ ಪಂಡಿತರು ಹೇಳಿದಾಗ, ಆಗಲ್ಲ, ಅವನ ಹೆಂಡತಿ ನಾವು ಕರೆಸೋದಕ್ಕೆ ಸಾಧ್ಯ ಇಲ್ಲ ಎಂದು ಶಿವರಾಮಗೌಡರು ದೊಡ್ಡ ದರ್ಪದಿಂದ ಹೇಳಿದಾಗ ಪಂಡಿತರು, ಹಂಗಾರೆ ಜೀವ ನಿಮ್ಮ ಸೊಸೆ ಕೈಯಲ್ಲಿದೆ, ಉಳಿಸ್ಕೊಳೋದು ಅವ್ರ ಕಡೆ, ಬಿಟ್ಟೋದು ಅವ್ರ ಕಡೆ ಅಂದು ಪಂಡಿತರು ಹೇಳಿದಾಗ ಶಿವರಾಮಗೌಡರು ತಮ್ಮ ಮನಸ್ಸಿಗೆ ನಾನು ಮಾತನ್ನು ಇದು ಮಾಡ್ಕೊಂಡು ಆಯ್ತು ಸರಿ ಎಂದು ಹೇಳಿದಾಗ ಆಯಿತು ಕರೆಸ್ತೇನೆ ಎಂದು ಕರೆಸಿದರು. ಬಂದು ತಮ್ಮ ಅವರ ಸೊಸೆಯಾದ ಪರಮ ಸೊಸೆಯಾದ ಅವರ ಹೆಸರು ನಂಗೆ ಗೊತ್ತಿಲ್ಲ, ನೀವೇ ನೋಡಿರಿ ಅವ್ರ ಹೆಸರು ಏನು ಅನ್ನೋದು ಗೊತ್ತಾಗತ್ತೆ ನಿಮ್ಗೆ. ಅವರು ಬಂದು ಎಲ್ಲ ಹಾಲು ಪಾಲು ಅದನ್ನು ಇದನ್ನು ಕೊಡ್ತಾರೆ, ತಲೆ ಸವರ್ತಾರೆ. ಹಂಗೆ ಜೀವ ಹೋದಂಗೆ ಆಕತಿ, ಜೀವ ಸ್ವಲ್ಪ ಬಂದಂಗೆ ಆಕತಿ. ಆಮ್ಯಾಕ ಗೋವಿಂದ ಹೇಳ್ತಾನೆ, ಇಲ್ಲರಿ ಅವ 5 ದಿನ 3 ದಿನ ಬಿಗ್ ಬಾಸ್ಗೆ ಹೋಗಿದ್ದ, ಬಿಗ್ ಬಾಸ್ನ್ಯಾಗ ಗಿಲ್ಲಿ ಕೊಟ್ಟಾಗ ಟಕ್ಕರ್ ಕೊಡಕ್ಕೆ ಹೋಗಿದ್ದ. ಟಕ್ಕರ್ ಕೊಟ್ಟು ಬಂದು ನಿನ್ಗೆ ಕೊಡಿಸ್ಕೊಂಬಂದು ಅಂತ ಗೋವಿಂದ ಹೇಳ್ತಾನೆ. ಗೋವಿಂದನ ಮಾತು ಕೇಳಿ ಪಂಡಿತರು, ಹೀಗೆಲ್ಲ ಮಾತಾಡೋಕೆ ಹೋಗ್ಬೇಡ, ಇದು ಧಾರಾವಾಹಿ, ಅದು ಬಿಗ್ ಬಾಸ್ ಅಂತ ಪಂಡಿತರು ಹೇಳ್ತಾರೆ. ಇಲ್ಲ, ಕಲರ್ಸ್ ಕನ್ನಡ ಒಂದು, ಬಿಗ್ ಬಾಸ್ ಬೇರೆ, ಸೀರಿಯಲ್ ಬೇರೆ ಅಂತ ಹೇಳಿದಾಗ ಅಂದು ಸಪೋರ್ಟ್ ಮಾಡಿ.